ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ಒಂದು ಸೆಕ್ಟರ್ ಅಲ್ಲಿ ರ್ಯಾಲಿ ಕಂಡು ಬಂತು. ಆ ರ್ಯಾಲಿಯ ಹಿಂದಿನ ಕಾರಣಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ರ್ಯಾಲಿ ಬರಬೇಕು ಅಂದ್ರೆ ಯಾವ್ದಾದ್ರು ಗುಡ್ ನ್ಯೂಸ್ ಬರಬೇಕು. ಈ ಸೆಕ್ಟರ್ಗೆ ಒಂದು ನ್ಯೂಸ್ ಬಂತು. ಮಾರ್ನಿಂಗ್ ವಿಡಿಯೋದಲ್ಲಿ ಇದ್ರ ಬಗ್ಗೆ ಒಂದು ಸಣ್ಣ ಝಲಕ್ಕನ್ನ ನೋಡಿದ್ವಿ. ಬಟ್ ರ್ಯಾಲಿ ಬರುತ್ತಾ ಅನ್ನೋ ಬಗ್ಗೆ ಕ್ಲಾರಿಟಿ ಇರಲಿಲ್ಲ. ಬಟ್ ರ್ಯಾಲಿ ಬಂದಿದೆ. ಆಸ್ ಯೂಶುವಲ್ ಆ ಸೆಕ್ಟರ್ ಯಾವುದು, ಯಾವ ಶೇರುಗಳಿದ್ದಾವೆ, ಸುದ್ದಿ ಏನು, ಎಲ್ಲದರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಆ ಸೆಕ್ಟರ್ ಯಾವುದು ಅಂತಂದ್ರೆ ಟೆಕ್ಸ್ಟೈಲ್ ಇಂಡಸ್ಟ್ರಿ. ಬಹುಶಃ ತುಂಬಾ ಜನ ಈಗಾಗಲೇ ನೋಡಿರ್ಬೋದು. ಟೆಕ್ಸ್ಟೈಲ್ ಇಂಡಸ್ಟ್ರಿಯ ಷೇರುಗಳಲ್ಲಿ ಇವತ್ತು ಒಂದಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದರ ಹಿಂದೆ ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ಇದೆ. ಆಕ್ಚುಲಿ ಈ ಅನೌನ್ಸ್ಮೆಂಟ್ ಬಂದಿದ್ದು ಡೊನಾಲ್ಡ್ ಟ್ರಂಪ್ ಅವರಿಂದ. ಡೊನಾಲ್ಡ್ ಟ್ರಂಪ್ ಅವರಿಂದ ಬಂದಂತ ಅನೌನ್ಸ್ಮೆಂಟ್ ಟೆಕ್ಸ್ಟೈಲ್ ಇಂಡಸ್ಟ್ರಿಯ ಷೇರುಗಳಿಗೆ ಒಂದಷ್ಟು ಪಾಸಿಟಿವಿಟಿಯನ್ನ ತಂದುಕೊಟ್ಟಿದೆ. ಹಾಗಾಗಿನೇ ಈ ಷೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾದ್ರೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ, ಆ ಸುದ್ದಿ ಏನು ಗೆಳೆಯರೆ ನೋಡಬಹುದು. Textile stocks rally up to 8% after Trump imposes 35% tariff on Bangladesh. ಬಾಂಗ್ಲಾದೇಶದ ಮೇಲೆ 35% ಟ್ಯಾರಿಫ್ ಅನ್ನು ಹಾಕಿದ್ರು. ಮಾರ್ನಿಂಗ್ ವಿಡಿಯೋದಲ್ಲಿ ನಾನು ಇದನ್ನ ಕವರ್ ಮಾಡಿದ್ದೆ. 14 ದೇಶಗಳ ಮೇಲೆ ಟ್ಯಾರಿಫ್ ಅನ್ನು ಅನೌನ್ಸ್ ಮಾಡಿದ್ರು. ಅದರಲ್ಲಿ ಬಾಂಗ್ಲಾದೇಶ್ ಕೂಡ ಇತ್ತು. ಅವರ ಮೇಲೆ 35% ಟ್ಯಾರಿಫ್ ಅನ್ನು ಹಾಕಿದ್ದಾರೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ ಮುಂಚೂಣಿಯಲ್ಲಿ ಬರುವಂತಹ ದೇಶಗಳಲ್ಲಿ ಬಾಂಗ್ಲಾದೇಶ ಕೂಡ ಒಂದು. ಬಾಂಗ್ಲಾದೇಶದ ಜೀವನಾಡಿ ಅಂತಾನೆ ಹೇಳ್ಬೋದು ಟೆಕ್ಸ್ಟೈಲ್ ಇಂಡಸ್ಟ್ರಿಯನ್ನ. ಹಾಗಾಗಿ ಸಾಕಷ್ಟು ಎಕ್ಸ್ಪೋರ್ಟ್ಸ್ ಅಮೆರಿಕಾಗೆ ಹೋಗುತ್ತೆ ಬಾಂಗ್ಲಾದೇಶದಿಂದ. ಈಗ ಅವರ ಮೇಲೆ ಹಾಕಿರುವಂತಹ 35% ಟ್ಯಾರಿಫ್ ಏನಿದೆ, ಇದು ಖಂಡಿತ ಟೆಕ್ಸ್ಟೈಲ್ ಇಂಡಸ್ಟ್ರೀಸ್ಗೆ ಒಂದಷ್ಟು ನೆಗೆಟಿವ್ ಡೆವಲಪ್ಮೆಂಟ್ಗೆ ಕಾರಣ ಆಗುತ್ತೆ. ಬಹುಶಃ ಅದು ನಮ್ಮ ಇಂಡಿಯನ್ ಟೆಕ್ಸ್ಟೈಲ್ ಇಂಡಸ್ಟ್ರೀಸ್ಗೆ ಬಿಗ್ ಪಾಸಿಟಿವ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ ಇವತ್ತು ಟೆಕ್ಸ್ಟೈಲ್ ಇಂಡಸ್ಟ್ರಿಯ ಷೇರುಗಳಲ್ಲಿ ರ್ಯಾಲಿ ಕಂಡು ಬಂದಿದೆ. ಆಕ್ಚುಲಿ ಇಂಡಿಯಾದ ಜೊತೆ ಇನ್ನೂ ಡೀಲ್ ಆಗಿಲ್ಲ. ಬಹುಶಃ ಇವತ್ತು 10 ಗಂಟೆಗೆ ಅನೌನ್ಸ್ಮೆಂಟ್ ಆಗ್ಬೋದು ಅನ್ನುವಂತ ರಿಪೋರ್ಟ್ಸ್ ಇದೆ. ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಅದು ನಿಜ ಆಗುತ್ತೆ ಅಂತ. ಯಾಕಂದ್ರೆ ನೆನ್ನೆ ಕೂಡ ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇತ್ತು, ನೆನ್ನೆ ಬರ್ಲಿಲ್ಲ. ಇವತ್ತು ಬರುತ್ತೆ ಅನ್ನುವಂತ ಎಸ್ಟಿಮೇಷನ್ಸ್ ಇದೆ. ಬಟ್ ನೋಡೋಣ. ಆಸ್ ಆಫ್ now 35% ಏನಿದೆ, ಇನ್ ಕೇಸ್ ಇಂಡಿಯಾದ ಜೊತೆ ಡೀಲ್ ಆಗಿ 25% ಟ್ಯಾರಿಫ್ ಹಾಕಿದ್ರು ಕೂಡ 10% ಡಿಫರೆನ್ಸ್ ಆಗುತ್ತೆ. ನಾನು ಉದಾಹರಣೆಗೆ ಹೇಳ್ತಾ ಇದ್ದೀನಿ. ಹಾಗಾಗಿ ಇಂಡಿಯಾದ ಮೇಲೆ, ಅದರಲ್ಲೂ ಟೆಕ್ಸ್ಟೈಲ್ ಇಂಡಸ್ಟ್ರಿಯ ಮೇಲೆ ಎಷ್ಟು ಟ್ಯಾರಿಫ್ ಹಾಕ್ತಾರೆ, ಅದು ಆಕ್ಚುಯಲ್ ಆಗಿ ಬೆನಿಫಿಟ್ ತರುವಂತದ್ದಾಗುತ್ತೆ. ಬಟ್ ಆಸ್ ಆಫ್ now expectation ನ ಮೇಲೆ ರ್ಯಾಲಿ ಕಂಡು ಬಂದಿದೆ. 35% ಅಂತೂ ಹಾಕುವಂತ ಚಾನ್ಸಸ್ ಕಡಿಮೆ ಅನ್ನೋ ಕಾರಣಕ್ಕೆ ರ್ಯಾಲಿ ಬಂದಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಭಾರತದ ಜೊತೆ ಅಮೆರಿಕ ಕೂಡ ಸಾಕಷ್ಟು ವ್ಯವಹಾರವನ್ನ ಮಾಡುತ್ತೆ, ಅವರಿಂದ ಇಂಪೋರ್ಟ್ಸ್ ಬರುತ್ತೆ. 35%, 40% ಹಾಕ್ತಾರೆ ಅಂದ್ರೆ ನಾವು ಕೂಡ ಅವರ ಪ್ರಾಡಕ್ಟ್ ಗಳಿಗೆ ಯಾಕೆ ಹಾಕ್ತಿವಿ? ಹಾಗಾಗಿ ಎಷ್ಟು ದೊಡ್ಡ ಮಟ್ಟದ ಟ್ಯಾರಿಫ್ ಹಾಕುವಂತ ಚಾನ್ಸಸ್ ಕಡಿಮೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಬಟ್ ನೋಡೋಣ. ನೀವು ಇಲ್ಲಿ ನೋಡಬಹುದು, ಬಾಂಗ್ಲಾದೇಶ 9% ಮಾರ್ಕೆಟ್ ಶೇರ್ ಅನ್ನು ಹೊಂದಿದೆ US ಗೆ ಹೋಗುವಂತ ಗಾರ್ಮೆಂಟ್ ಪ್ರಾಡಕ್ಟ್ಸ್ ಅಲ್ಲಿ. ಇಂಡಿಯಾ 6% ಶೇರ್ ಅನ್ನು ಹೊಂದಿದೆ. ಅಂದ್ರೆ ಆಕ್ಚುಲಿ ಬಾಂಗ್ಲಾದೇಶ ಇಂಡಿಯಾಕ್ಕಿಂತ ಅಹೆಡ್ ಇದೆ, ಮುಂದೆ ಇದೆ ಎಕ್ಸ್ಪೋರ್ಟ್ಸ್ ಅಲ್ಲಿ. ಇನ್ ಕೇಸ್ ಈ ಟ್ಯಾರಿಫ್ ವಿಚಾರದಲ್ಲಿ ಬಿಗ್ ಡಿಫರೆನ್ಸ್ ಏನಾದ್ರೂ ಆದ್ರೆ ಇಂಡಿಯಾದ ಮೇಲೆ ಹಾಕುವಂತ ಟ್ಯಾರಿಫ್ಗೂ ಬಾಂಗ್ಲಾದೇಶ್ನ ಮೇಲೆ ಹಾಕುವಂತ ಟ್ಯಾರಿಫ್ಗೂ ಖಂಡಿತ ಇದು ನಮ್ಮ ಇಂಡಸ್ಟ್ರೀಸ್ಗೆ ಒಂದಷ್ಟು ಪಾಸಿಟಿವ್ಸ್ ಅನ್ನ ಹೊತ್ತು ತರುತ್ತೆ. ನೋಡಬಹುದು, ಗೋಕಲ್ ದಾಸ್ ಅಲ್ಲಿ ನಿಯರ್ಲಿ 8% ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಮಾರ್ನಿಂಗ್ ಕ್ಲೋಸಿಂಗ್ ಸ್ವಲ್ಪ ಆಚೀಚೆ ಆಗಿರುತ್ತೆ ಮಾರ್ನಿಂಗ್ ಬಂದಂತ ಪರ್ಫಾರ್ಮೆನ್ಸ್. ನಂತರ KPR mill ಅಲ್ಲಿ 2% ಗಿಂತ ಜಾಸ್ತಿ ಪಾಸಿಟಿವ್ ಇದೆ. Vardhman Textiles more than 7% up ಆಗಿದೆ. ವೆಲ್ಸ್ಪನ್ ಲಿವಿಂಗ್ 2% ಅಪ್ ಆಗಿದೆ. ಹಾಗೆ ಅಲೋಕ್ ಇಂಡಸ್ಟ್ರೀಸ್, ರೇಮಂಡ್ ಇಲ್ಲೂ ಕೂಡ ಇಂಪ್ರೆಸಿವ್ ಗೇನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಈ ಹಿಂದೆ ಅಂದ್ರೆ ಏಪ್ರಿಲ್ ಅಲ್ಲಿ 37% ಟ್ಯಾರಿಫ್ ಅನ್ನ ಅನೌನ್ಸ್ ಮಾಡಿದ್ರು. ಅದಕ್ಕೆ ಕಂಪೇರ್ ಮಾಡಿದ್ರೆ ಜಸ್ಟ್ 2% ರೆಡ್ಯೂಸ್ ಆಗಿದೆ ಈಗ ಅಂತಾನೆ ಹೇಳ್ಬೋದು. ಬಟ್ ನೆಗೋಷಿಯೇಷನ್ಸ್ ಇನ್ನು ಕೂಡ ಪಾಸಿಬಲ್ ಇರುತ್ತೆ. ಯಾಕಂದ್ರೆ ಆಗಸ್ಟ್ 1ನೇ ತಾರೀಕಿಂದ ಇದು ಜಾರಿಗೆ ಬರೋದು. ಅದರ ಮಧ್ಯೆ ಬಾಂಗ್ಲಾದೇಶ ಮಾತುಕತೆಗಳನ್ನಾಡಿ ಇಲ್ಲಿ ಬದಲಾವಣೆಗಳನ್ನು ಕೂಡ ಮಾಡ್ಕೊಳ್ಬಹುದು. ಅದಕ್ಕೆ ಅವಕಾಶ ಕೂಡ ಇದೆ. ಈಗ ಇಲ್ಲಿ ನೋಡಬಹುದು, "Bangladesh to push for deeper tariff cuts in talks with US." ಅವ್ರ ಜೊತೆ ಮಾತುಕತೆಗಳಲ್ಲಿ ತೊಡಗ್ತೀವಿ ಅನ್ನೋ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದೆ. ಜೊತೆಗೆ ಈ ಸುದ್ದಿ ಹಾಗೆ ಈ ಟ್ಯಾರಿಫ್ಸ್ ಖಂಡಿತ ಒಂದಷ್ಟು ಬೆನಿಫಿಟ್ಸ್ ಅನ್ನ ತರುವಂತ ಚಾನ್ಸಸ್ ಇದ್ದೇ ಇದೆ ನಮ್ಮ ಇಂಡಸ್ಟ್ರೀಸ್ಗೆ. ನೋಡಬಹುದು, "Trump's latest tariff letters could give Indian exporters an edge in categories like textiles." Especially textile segment ಅಲ್ಲಿ ಒಂದಷ್ಟು ಪಾಸಿಟಿವ್ಸ್ ಅನ್ನ ತರಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಅದಕ್ಕೆ ಕಾರಣಗಳು ನೋಡಬಹುದು. ಇಂಡಿಯಾದ ನೈಬರ್ಸ್ ಅಂದ್ರೆ ಅಕ್ಕಪಕ್ಕದ ದೇಶಗಳು ಅಮೆರಿಕಾಗೆ ಎಕ್ಸ್ಪೋರ್ಟ್ಸ್ ಮಾಡ್ತಿರುವಂತದ್ದು. ಮಾರ್ಕೆಟ್ ಶೇರ್ ನೋಡಬಹುದು. ಮಯನ್ಮಾರ್ 26.8% textile products ಅನ್ನ ಅಮೆರಿಕಾಗೆ ಎಕ್ಸ್ಪೋರ್ಟ್ ಮಾಡ್ತಿದೆ. ಬಾಂಗ್ಲಾದೇಶ 22%, Serbia 19%, Indonesia 19% as per 2024 data. Malaysia 15%, Cambodia 13%, Korea Republic 11.5%, Thailand 9%, Japan 6.8, Tunisia 3%, South Africa 2.5, Kazakhstan 1.6% ಇದೆ. ಈ ಪರ್ಸೆಂಟೇಜ್ ಏನಿದೆ, ಇವುಗಳಿಗೂ ಕೂಡ ಥ್ರೆಟ್ ಅಂತಾನೆ ಹೇಳ್ಬೋದು, ಇನ್ ಕೇಸ್ ಇಂಡಿಯಾದ ಮೇಲೆ ಕಡಿಮೆ ಟ್ಯಾರಿಫ್ ಅನ್ನ ಹಾಕಿದ್ರೆ. ಹಾಗೆ ನೋಡಬಹುದು, ಜಪಾನ್ ನ ಮೇಲೆ 25% ಟ್ಯಾರಿಫ್ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಸೌತ್ ಕೊರಿಯಾ ಮೇಲೆ 25% ಇದೆ. ಥೈಲ್ಯಾಂಡ್ 36 ಇದೆ. Malaysia 25, Indonesia 32, South Africa 30, Cambodia 36, Bangladesh 35, Kazakhstan 25, Tunisia 25, Serbia 35, Laos 40 ಇದೆ. ಮಯನ್ಮಾರ್ 40, ಬೋಸ್ನಿಯಾ ಅಂಡ್ ಹರ್ಜೆಗೋವಿನಾ 30%. ಇವರ ಮೇಲೆ ದೊಡ್ಡ ಮಟ್ಟದ ಟ್ಯಾರಿಫ್ ಅನ್ನು ಹಾಕಿದ್ದಾರೆ. ಇಂಡಿಯಾದ ಮೇಲೆ ಎಷ್ಟಾಗ್ತಾರೆ ಗೊತ್ತಿಲ್ಲ. ಇನ್ ಕೇಸ್ ಇಲ್ಲಿ ದೊಡ್ಡ ಮೊತ್ತದ ಶೇರ್ ಅನ್ನು ಹೊಂದಿರೋ ಅಂದ್ರೆ ಮಯನ್ಮಾರ್ ಹಾಗೂ ಬಾಂಗ್ಲಾದೇಶ್. ಇವನ್ ಸರ್ಬಿಯಾ, ಇಂಡೋನೇಷ್ಯಾ ಕೂಡ ಇದೆ. ಆಲ್ಮೋಸ್ಟ್ 20% ಕಿಂತ ಮೇಲೆ ಇದಾವೆ ಅಂತಾನೆ ಅಂದ್ಕೊಳ್ಳೋಣ. ಇವರ ಮೇಲೆ ನೋಡಬಹುದು, ಸರ್ಬಿಯಾದ ಮೇಲೂ 35% ಇದೆ. ಬಾಂಗ್ಲಾದೇಶ್ 35 ನೋಡೋದು ಈಗಾಗಲೇ. ಇಂಡೋನೇಷ್ಯಾ ಮೇಲೂ ಕೂಡ ಮೋರ್ ದೆನ್ 30 ಇದೆ. ಇನ್ನು ಮಯನ್ಮಾರ್ 40% ಇದೆ. So ಇವರ ಮೇಲೆ ಅಬೌವ್ 30% ಟ್ಯಾರಿಫ್ ಅನ್ನು ಹಾಕಿದ್ದಾರೆ. ಈ ನಾಲ್ಕು ದೇಶಗಳು ಕೂಡ top four countries textile industry products ಅಲ್ಲಿ ಹೈಯೆಸ್ಟ್ ಮಾರ್ಕೆಟ್ ಶೇರ್ ಅನ್ನು ಹೊಂದಿರೋ US exports ಅಲ್ಲಿ. ಇನ್ ಕೇಸ್ ಬಿಲೋ 30% ಏನಾದ್ರೂ ಇಂಡಿಯಾದ ಮೇಲೆ ಟ್ಯಾರಿಫ್ ಹಾಕಿದ್ರು ಅಂದ್ರೆ ಖಂಡಿತ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ಯಾಕಂದ್ರೆ 5 to 10% up to 15% ವರೆಗೂ ಡಿಫರೆನ್ಸ್ ಆಗುತ್ತೆ ಟ್ಯಾರಿಫ್ ಅಲ್ಲಿ.
ಒಂದು, ಆ ದೇಶಗಳು ತುಂಬಾ ಕಡಿಮೆ ದರಕ್ಕೆ ಮಾರಾಟ ಮಾಡಬೇಕಾಗುತ್ತೆ ಪ್ರಾಡಕ್ಟ್ಸ್ ಅನ್ನ, ಇಲ್ಲ ಜಾಸ್ತಿ ಮಾಡಿದ್ರೆ ಎಕ್ಸ್ಪೋರ್ಟ್ಸ್ ಕಡಿಮೆ ಆಗುತ್ತೆ. ವಿಧಿ ಇಲ್ಲ, ಎರಡಲ್ಲೊಂದು ಮಾಡ್ಲೇಬೇಕು ಕಂಪನೀಸ್ ಅಥವಾ ಆ ದೇಶಗಳು. ಇಲ್ಲ ಮಾತುಕತೆಗಳ ಮೂಲಕ ಕಡಿಮೆ ಮಾಡಿಸ್ಕೊಳ್ಳುವಂತ ಪ್ರಯತ್ನವನ್ನ ಮಾಡಬಹುದು. ಒಟ್ಟಿನಲ್ಲಿ ಇಂಡಿಯಾದ ಜೊತೆ ಟ್ರೇಡ್ ಡೀಲ್ ಆಗುತ್ತಲ್ಲ, ಆಗ ನಮ್ಗೆ ಕ್ಲಾರಿಟಿ ಸಿಗುತ್ತೆ. ಅಲ್ಲಿವರೆಗೂ ಇಷ್ಟೇ ಪರ್ಸೆಂಟ್ ಅಂತ ಹೇಳಕ್ ಆಗೋದಿಲ್ಲ. ಜೊತೆಗೆ ಇಲ್ಲಿ ಒಂದು ಪಾಸಿಟಿವ್ ಎಕ್ಸ್ಪೆಕ್ಟೇಷನ್ ಏನಂದ್ರೆ ಅಮೆರಿಕದ ಮೇಜರ್ ಟ್ರೇಡಿಂಗ್ ಪಾರ್ಟ್ನರ್ ಇಂಡಿಯಾ. ಯಾಕಂದ್ರೆ $129 ಬಿಲಿಯನ್ ಗಿಂತ ಹೆಚ್ಚು ವ್ಯವಹಾರ ಭಾರತ ಹಾಗೂ ಅಮೆರಿಕದ ನಡುವೆ ನಡೆಯುತ್ತೆ. ಸೊ ಇಲ್ಲಿ ದೊಡ್ಡ ಮಟ್ಟದ ವ್ಯವಹಾರ ನಡೆಯೋದ್ರಿಂದ ಬಹುಶಃ ತುಂಬಾ ದೊಡ್ಡ ಟ್ಯಾರಿಫ್ ಚಾನ್ಸಸ್ ಕಡಿಮೆ ಇರುತ್ತೆ. ಬಟ್ ತಿಕ್ಲು ಟ್ರಂಪ್ ಗೊತ್ತಿಲ್ಲ ಏನಂತ, ಯಾವ ರೀತಿ ಡೆಸಿಷನ್ ತಗೊಳ್ತಾರೆ ಅಂತ, ಅದೊಂದು ಕ್ವಶನ್ ಮಾರ್ಕ್ ಇದ್ದೇ ಇರುತ್ತೆ. ಇನ್ ಕೇಸ್ ಬಿಲೋ 30% ಇದೆ ಅಂದ್ರೆ ಎಸ್ಪೆಷಲಿ ಟಾಪ್ 4-5 ದೇಶಗಳೇನಿದಾವೆ ಇವುಗಳ ಮಾರ್ಕೆಟ್ ಶೇರ್ ನ ಮೇಲೆ ಹೊಡೆತ ಬಿದ್ದೇ ಬೀಳುತ್ತೆ. ಅದನ್ನ ಒಂದಷ್ಟರ ಮಟ್ಟಿಗೆ ಭಾರತ ಕಿತ್ಕೊಳ್ಳುವಂತ ಚಾನ್ಸಸ್ ಇರುತ್ತೆ. ಇಲ್ಲೇ ನೋಡಬಹುದು, India can take away trade from neighbours. ಇದು ಇಂಡಸ್ಟ್ರಿಗಂತೂ ಬಿಗ್ ಪಾಸಿಟಿವ್ ಆಗುತ್ತೆ. ಇನ್ ಕೇಸ್ ಬಿಲೋ 20% ಬಂದ್ರೆ ಇನ್ನೂ ದೊಡ್ಡ ಮಟ್ಟದ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ ನಮ್ಮ ಟೆಕ್ಸ್ಟೈಲ್ ಇಂಡಸ್ಟ್ರಿಯ ಷೇರುಗಳಿಗೆ. ನೋಡೋಣ, ಒನ್ಸ್ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದ ಮೇಲೆ ನಮಗೆ ಕ್ಲಾರಿಟಿ ಸಿಗೋದು. ಒಟ್ಟಿನಲ್ಲಿ ಈಗ ಮಾರ್ಕೆಟ್ ಎಕ್ಸ್ಪೆಕ್ಟೇಷನ್ ಏನಿದೆ ಅಂದ್ರೆ ಬಹುಶಃ 30% ಕ್ರಾಸ್ ಮಾಡೋದಿಲ್ಲ ಅನ್ನುವಂತ ಎಸ್ಟಿಮೇಟ್ ಇದೆ ಟ್ಯಾರಿಫ್ಸ್ ಇಂಡಿಯಾದ ಮೇಲೆ ಹಾಕುವಂತದ್ದು. ಯಾಕಂದ್ರೆ ಮೇಜರ್ ಟ್ರೇಡಿಂಗ್ ಪಾರ್ಟ್ನರ್ ಆಗಿರೋದ್ರಿಂದ ಇನ್ ಕೇಸ್ ಅವ್ರು ಹಾಕಿದ್ರೆ ನಾವು ಕೂಡ ಅಷ್ಟೇ ಹಾಕ್ಬೋದು ಅಥವಾ ಅದಕ್ಕಿಂತ ಜಾಸ್ತಿ ಬೇಕಿದ್ರು ಹಾಕ್ಬೋದು ಅಂತ ಅವಕಾಶ ಇದ್ದೇ ಇರುತ್ತೆ. ಹಾಗಾಗಿ ಒಂದಷ್ಟು ನೆಗೋಷಿಯೇಷನ್ಸ್ ಆಗಿ ಕಡಿಮೆ ಬೀಳ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಹಾಗಾಗಿ ಇವತ್ತು ಟೆಕ್ಸ್ಟೈಲ್ ಇಂಡಸ್ಟ್ರಿಯ ಷೇರುಗಳಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ ನೋಡಬಹುದು. ಅಲೋಕ್ ಇಂಡಸ್ಟ್ರೀಸ್ ನಿಯರ್ಲಿ 10% ಅಪ್ ಆಗಿದೆ. ಅರವಿಂದ್ ಹಾಗೂ ಅರವಿಂದ್ ಫ್ಯಾಷನ್ಸ್ ಅಲ್ಲಿ ಡೌನ್ ಇದೆ. ಬಾಂಬೆ ಡೈಯಿಂಗ್ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ. ಡಾಲರ್ ಪಾಸಿಟಿವ್ ಇದೆ. ಫೇಸ್ 3 7% ಅಪ್ ಆಗಿದೆ. ಫಿಲಟೆಕ್ಸ್ ಪಾಸಿಟಿವ್ ಇದೆ. ಗಣೇಶ್ ಅಕ್ವಾಸ್ಪಿಯರ್, ಗರ್ವಾರೆ ಟೆಕ್ನಿಕಲ್ ಪಾಸಿಟಿವ್ ಇದೆ. Grasim, Indo Count, Kitex, KPR Mill, Lux Industry, Nitin Spinners, Page Industries flat ಇದೆ. ರೇಮಂಡ್ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ. ರೂಪಾ ಡೌನ್ ಇದೆ. ಸನಾತನ್ ಟೆಕ್ಸ್ಟೈಲ್ಸ್ 3.5% ಇದೆ. ಸಿಯಾರಾಮ್ ಸಿಲ್ಕ್ 5% ಅಪ್ ಆಗಿದೆ. TCNS 2% ಇದೆ. ಟ್ರೈಡೆಂಟ್ ಅಲ್ಲೂ ಕೂಡ ಮೋರ್ ದೆನ್ 3% ಅಪ್ ಆಗಿದೆ. ಈ ರೀತಿಯ ಪರ್ಫಾರ್ಮೆನ್ಸ್ ಇವತ್ತು ಟೆಕ್ಸ್ಟೈಲ್ ಇಂಡಸ್ಟ್ರಿಯ ಷೇರುಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ನಾನು ಈ ಹಿಂದೆ ಕೂಡ ಟೆಕ್ಸ್ಟೈಲ್ ಇಂಡಸ್ಟ್ರಿಯನ್ನ ಕವರ್ ಮಾಡಿದ್ದೀನಿ. ಬಟ್ ಈ ಸೆಕ್ಟರ್ ಸ್ವಲ್ಪ ಸೈಕ್ಲಿಕಲ್ ಸೆಕ್ಟರ್. ಸೈಕ್ಲಿಕಲ್ ಅಂದ್ರೆ ಕೆಲವು ವರ್ಷಗಳು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ, ಕೆಲವು ವರ್ಷಗಳು ತುಂಬಾನೇ ಅಂಡರ್ ಪರ್ಫಾರ್ಮೆನ್ಸ್ ಬರುತ್ತೆ. ಹೇಗೆ ರಿಯಾಲ್ಟಿ ಸೆಕ್ಟರ್ ಸೈಕ್ಲಿಕಲ್ ಟೈಪ್ ಆಗಿ ಮೂವ್ ಆಗುತ್ತೋ ಅದೇ ರೀತಿ ಟೆಕ್ಸ್ಟೈಲ್ ಇಂಡಸ್ಟ್ರಿ ಕೂಡ. ಇಲ್ಲಿ ಸೈಕಲ್ಸ್ ಅನ್ನ ಅರ್ಥ ಮಾಡ್ಕೊಳ್ಳೋದು ಸಣ್ಣ ಇನ್ವೆಸ್ಟರ್ಸ್ಗೆ ಕಷ್ಟ. ಬಟ್ ಈ ರೀತಿಯ ದೊಡ್ಡ ಬದಲಾವಣೆಗಳಾಗುವಂತ ಸಂದರ್ಭದಲ್ಲಿ ಮಾಸ್ ಪರ್ಫಾರ್ಮೆನ್ಸ್ ಬಂದ್ಬಿಡುತ್ತೆ. ಅಂದ್ರೆ ಎಲ್ಲ ಷೇರುಗಳಲ್ಲೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದ್ಬಿಡುತ್ತೆ. ಬಟ್ ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ನೋಡಿ ಬೈ ಮಾಡಕ್ ಹೋಗ್ಬಾರ್ದು. ಇನ್ ಕೇಸ್ ನಾವು ಈ ರೀತಿಯ ರಿಸ್ಕಿ ಸೆಕ್ಟರ್ಸ್ ಅಲ್ಲಿ ಬೈಯಿಂಗ್ ಮಾಡ್ತೀವಿ ಅಂದ್ರೆ ಟಾಪ್ ಕಂಪನೀಸ್ ಅನ್ನ ಚೂಸ್ ಮಾಡ್ಬೇಕಾಗುತ್ತೆ. ಅಂದ್ರೆ ಮಾರ್ಕೆಟ್ ಅಲ್ಲಿ ಲೀಡರ್ಸ್, ಟೆಕ್ಸ್ಟೈಲ್ ಇಂಡಸ್ಟ್ರಿಯ ಮಾರ್ಕೆಟ್ ಲೀಡರ್ ಸ್ಟಾಕ್ ಗಳು ಯಾವುವು ಅಂತ ಫೈಂಡ್ ಮಾಡಬೇಕು, ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಆಗ ನಮ್ಮ ರಿಸ್ಕ್ ಸ್ವಲ್ಪ ಕಡಿಮೆ ಆಗುತ್ತೆ. ಜೊತೆಗೆ ಮಾರ್ಕೆಟ್ ಲೀಡರ್ ಕಂಪನಿಗಳು ತುಂಬಾ ಅಂಡರ್ ಪರ್ಫಾರ್ಮೆನ್ಸ್ ಮಾಡುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಅಂಡರ್ ಪರ್ಫಾರ್ಮೆನ್ಸ್ ಮಾಡಿದ್ರು ಕೂಡ ಹೇಗೆ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಅಥವಾ ಮೈಕ್ರೋ ಕ್ಯಾಪ್ ಶೇರುಗಳು 40, 50, 60% ಈಸಿಯಾಗಿ ಬೀಳ್ತಾವೋ ಅಷ್ಟು ದೊಡ್ಡ ಪ್ರಮಾಣದ ಡೌನ್ ಫಾಲ್ ಕಂಡು ಬರುವಂತ ಚಾನ್ಸಸ್ ಕಡಿಮೆ ಇರುತ್ತೆ.
ಹಾಗಾಗಿ ನಾವು ಮಾರ್ಕೆಟ್ ಲೀಡರ್ಸ್ ಅನ್ನ ಚೂಸ್ ಮಾಡಬೇಕು ಇನ್ ಕೇಸ್ ಚೂಸ್ ಮಾಡೋದಾದ್ರೆ. ಇಲ್ವಾ ಬೇಡ, ಈ ರೀತಿಯ ರಿಸ್ಕ್ ಇರುವಂತಹ ಸೆಕ್ಟರ್ ಅನ್ಸಿದ್ರೆ ಖಂಡಿತ ಇಗ್ನೋರ್ ಮಾಡಬಹುದು. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಸಾವಿರಾರು ಅಪರ್ಚುನಿಟೀಸ್ ಇರುತ್ತೆ, ಇದು ಒಂದೇ ಅಂತ ಏನಲ್ಲ, ಅಥವಾ ಇದ್ರ ಮೇಲೆ ಇನ್ವೆಸ್ಟ್ ಮಾಡಬೇಕು ಅಂತ ಏನಲ್ಲ. ಹಾಗಾಗಿ ಬೇರೆ ಅಪಾರ್ಚುನಿಟೀಸ್ ಗಳ ಕಡೆ ಕೂಡ ಗಮನವನ್ನ ಕೊಡಬಹುದು. ಅದು ಕೂಡ ಬೆಟರ್ ಡಿಸಿಷನ್ ಆಗುತ್ತೆ. ಯಾಕಂದ್ರೆ ರಿಸ್ಕ್ ಜಾಸ್ತಿ ಇರುವಂತ ಕಡೆ ಇನ್ವೆಸ್ಟ್ ಮಾಡೋದಕ್ಕಿಂತ ನಮ್ಮ ರಿಸ್ಕ್ ಅನ್ನ ಕಡಿಮೆ ಮಾಡ್ಕೊಂಡು ಇನ್ವೆಸ್ಟ್ ಮಾಡೋದು ಬೆಟರ್. ಹಾಗಾಗಿ ಈಗಾಗಲೇ ಯಾರಾದ್ರೂ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ನಿಮ್ಗೆ ಒಳ್ಳೆ ಸುದ್ದಿ ಆಗುತ್ತೆ. ಹೊಸದಾಗಿ ಇನ್ವೆಸ್ಟ್ ಮಾಡೋರು ನನ್ನ ಪ್ರಕಾರ ಮಾರ್ಕೆಟ್ ಲೀಡರ್ಸ್ ಅನ್ನ ಚೂಸ್ ಮಾಡೋದು ಬೆಟರ್. ಮಾರ್ಕೆಟ್ ಲೀಡರ್ಸ್ ಅಂದ್ರೆ according to market cap check ಮಾಡ್ಕೊಳ್ಳಿ, ಗೂಗಲ್ ಅಲ್ಲಿ ಸಿಕ್ಬಿಡುತ್ತೆ ಯಾವ ಕಂಪನಿ ದೊಡ್ಡದು ಅಂತ, ಮನಿ ಕಂಟ್ರೋಲ್ ವೆಬ್ಸೈಟ್ ಅಲ್ಲಿ ಸಿಗುತ್ತೆ. ಯಾಕಂದ್ರೆ ನೀವು ಸ್ವಲ್ಪ ಕೆಲಸ ಮಾಡ್ಲಿ ಅಂತ ನಾನು ತೋರಿಸ್ತಿಲ್ಲ ಅಷ್ಟೇ. ಫೈಂಡ್ ಮಾಡಿ ಅಕಾರ್ಡಿಂಗ್ ಟು ಮಾರ್ಕೆಟ್ ಕ್ಯಾಪ್, ಜೊತೆಗೆ ಅನಂತರ ಕಂಪನಿಗಳ ಬ್ಯಾಲೆನ್ಸ್ ಶೀಟ್ ಅನ್ನ ನೋಡಿ, ಫಂಡಮೆಂಟಲ್ಸ್ ಅನ್ನ ನೋಡಿ, ಎಲ್ಲಿ ಪರವಾಗಿಲ್ಲ ಪಾಸಿಟಿವ್ಸ್ ಜಾಸ್ತಿ ಇದೆ ಅಂತ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ ಮಾಡಿ. In case market leader stock but fundamentals ಅನ್ನ ನೋಡಿದ್ರೆ ವೀಕ್ ಕಾಣುತ್ತೆ, ಬ್ಯಾಲೆನ್ಸ್ ಶೀಟ್ ಅಲ್ಲಿ ನೆಗೆಟಿವ್ಸ್ ಜಾಸ್ತಿ ಕಾಣುತ್ತೆ ಅಂದ್ರೆ ಇಗ್ನೋರ್ ಮಾಡಿ, ಅಂತ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಮೊನ್ನೆ ತಾನೇ ಬ್ಯಾಲೆನ್ಸ್ ಶೀಟ್ ಬಗ್ಗೆ ಡೀಟೇಲ್ ವಿಡಿಯೋನ ಕವರ್ ಮಾಡಿದೀನಿ. ಇನ್ ಕೇಸ್ ಇಲ್ಲಿವರೆಗೂ ನೋಡಿಲ್ಲ ಅಂದ್ರೆ ಒಂದ್ಸಲ ನೋಡಿ, ಹೇಗೆ ಬ್ಯಾಲೆನ್ಸ್ ಶೀಟ್ ಮೂಲಕ ಕಂಪನಿಗಳ ಫಂಡಮೆಂಟಲ್ ಸ್ಟ್ರಾಂಗ್ ಅಥವಾ ವೀಕ್ನೆಸ್ ಅನ್ನ ಫೈಂಡ್ ಮಾಡಬಹುದು ಅಂತ ಕವರ್ ಮಾಡಿದೀನಿ. ಅದನ್ನ ನೋಡಿ ಕೂಡ ನೀವು ಕಂಪನಿಗಳ ಬಗ್ಗೆ ಅನಲೈಸ್ ಮಾಡಬಹುದು. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.